ಹೌದು, ವಿರಾಟ್ ಕೊಹ್ಲಿ ಅವರು ಈಗ ಮುಂದಿನ ದಿನಗಳಲ್ಲಿ ರಣಜಿ ಟ್ರೋಫಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ಅಂತ ಕ್ರಿಕ್ಬಜ್ ರಿಪೋರ್ಟ್ ಮಾಡಿದೆ ಅಂತ ಹೇಳಬೇಕು. ಹೌದು, ಈಗಾಗಲೇ ಇಂಗ್ಲೆಂಡ್ನ ಸೀರೀಸ್ಗೆ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೂ ಬುಮ್ರಾಗೆ ರೆಸ್ಟ್ ಕೊಡುವ ಸಾಧ್ಯತೆ ಇದೆ. ಹೌದು, ಆದ್ದರಿಂದ ಕೊಹ್ಲಿ ಅವರು ತಮ್ಮ ಅಭ್ಯಾಸವನ್ನು ರಣಜಿ ಟ್ರೋಫಿಯಲ್ಲಿ ನೆಟ್ಸ್ನಲ್ಲಿ ಟ್ರೈನಿಂಗ್ ಮಾಡುತ್ತಾರೆ ಅಂತ ಈಗ ಅಪ್ಡೇಟ್ ಬರ್ತಾ ಇದೆ. ಹೌದು, ಈ ರಿಪೋರ್ಟು ಕ್ರಿಕ್ಬಜ್ ಅವರು ಅಪ್ಡೇಟ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಸುಮಾರು 12 ವರ್ಷಗಳಿಂದ ವಿರಾಟ್ ಕೊಹ್ಲಿ ಅವರು ರಣಜಿ ಟ್ರೋಫಿಯನ್ನು ಅಥವಾ ಡೊಮೆಸ್ಟಿಕ್ ಟೂರ್ನಮೆಂಟನ್ನು ಆಡೇ ಇಲ್ಲ. ಆದ್ದರಿಂದ ಈಗ ಬರೀ ಪ್ರಾಕ್ಟೀಸ್ ಅಥವಾ ನೆಟ್ ಪ್ರಾಕ್ಟೀಸ್ ಮಾಡುತ್ತಾರೆ ಅಂತ ಸುದ್ದಿ ಹರಿದಾಡುತ್ತಿದೆ. ಹೌದು, ವಿರಾಟ್ ಕೊಹ್ಲಿ ಅವರು ಮತ್ತೆ ರಣಜಿ ಆಡ್ತಾರಾ ಅಂತ ಡೌಟ್ ಇದೆ ಅಂತಲೇ ಹೇಳಬೇಕು. ಹೌದು, ಈಗಾಗಲೇ ಅವರು ತುಂಬಾ ಎತ್ತರಕ್ಕೆ ಬೆಳೆದಿದ್ದಾರೆ. ಸೊ ಆದರೂ ಇವರು ಆಡಲೇಬೇಕಂತ ಇವಾಗ BCCI ಹೊಸ ರೂಲ್ಸ್ ತಗೊಂಡು ಬಂದಿದೆ ಅಂತಲೇ ಹೇಳಬೇಕು. ಆದರೂ ವಿರಾಟ್ ಕೊಹ್ಲಿ ಅವರು ರಣಜಿ ಮ್ಯಾಚ್ಗಳನ್ನು ಆಡೋದು ಡೌಟ್ ಆಗಿದೆ. ಸುಮ್ಮನೆ ತಮ್ಮ ಅಭ್ಯಾಸವನ್ನು ನಡೆಸುತ್ತಾರೆ ಎಂದು ಹೇಳಬಹುದು. ಹೌದು, ಈ ವಿಷಯವು ನಿಮಗೆ ಏನನ್ನಿಸ್ತದೆ ಎಂದು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಯಾರೆಲ್ಲ ವಿರಾಟ್ ಕೊಹ್ಲಿ ಫ್ಯಾನ್ ಇದ್ದೀರಾ, ಅವರು ವಿರಾಟ್ ಕೊಹ್ಲಿ ಅಂತ ಕಾಮೆಂಟ್ ಮಾಡಿ. ಸಿಗ್ತಾ ಇರೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.